ನಮಸ್ಕಾರ ಸ್ನೇಹಿತರೆ ಸ್ನೇಹಿತರೆ ಬಿಗ್ ಬಾಸ್ ಅವರಿಂದ ಬಂದಿರುವ ಒಂದು ಸೂಪರ್ ಇಂಟ್ರೆಸ್ಟಿಂಗ್ ಪ್ರೋಮೋ ಅಪ್ಡೇಟ್ ಬಂದಿದೆ. ಪ್ರೋಮೋ ಮೇಲೆ ಕ್ಯಾಪ್ಷನ್ ಹಾಕಿದ್ದಾರೆ, ಕಾವು ಆಟದಲ್ಲಿ ಗಿಲ್ಲಿಗೆ ಹಾವಂತೆ. ಈ ವರ್ಡ್ ಸಸ್ಪೆನ್ಸ್ ಕ್ರಿಯೇಟ್ ಮಾಡ್ತಿದೆ. ಅದನ್ನ ನೋಡಿದಾಗ ನಿಜವಾಗಿಯೂ ಮುಂದೆ ಮನೆ ಒಳಗಿನ ಆಟದಲ್ಲಿ ಮತ್ತೆ ಬರಲಿದೆ ಅನ್ನೋದು ಫೀಲಿಂಗ್ ಬಂತು. ಕಂಟೆಸ್ಟೆಂಟ್ ಮೈಂಡ್ ಸೆಟ್ ಚೇಂಜ್ ಆಗ್ತಾ ಇದೆ ಅಂತಹ ವೈಬ್ ಪ್ರೋಮೋನಲ್ಲಿ ಕ್ಲಿಯರ್ ಆಗಿತ್ತು. ಈ ಆಕ್ಟಿವಿಟಿಯನ್ನು ಹಾಕಿರುವುದು ಹೌಸ್ ಮೇಟ್ಸ್ ಮೈಂಡ್ ಶೇಕ್ ಮಾಡಲು, ಅಪ್ಕಮಿಂಗ್ ವೀಕ್ನಲ್ಲಿ ಗೇಮ್ ಮೂಡ್ಗೆ ಪ್ರಿಪೇರ್ ಮಾಡಲು. ಪ್ರೋಮೋನಲ್ಲಿ ಸ್ನೇಕ್ ಮತ್ತು ಲೆಡರ್ ಸ್ಟೈಲ್ ಕಾನ್ಸೆಪ್ಟ್ನ ಕೊಟ್ಟಿದ್ದಾರೆ. ಯಾರು ಏಣಿ ಯಾರು ಹಾವು ಅಂತ ಕಂಟೆಸ್ಟೆಂಟ್ ಹೇಳ್ತಿರುವ ಡೈಲಾಗ್ ಪ್ರೋಮೋ ಹೈಲೈಟ್ ಆಗಿತ್ತು. ಇದು ಪ್ರೋಮೋ ಡಿಸ್ಕಷನ್ ನೋಡೋಣ. ಅಲ್ಲಿ ಮೊದಲೇ ಕೇಳಿಸಿರೋದ್ರಿಂದ ಒಬ್ಬರನ್ನು ಒಬ್ಬರು ನನ್ನ ಜರ್ನಿಲಿ ಲೀಡರ್ ಆಗಿದ್ದಾರೆ, ಯಾರು ಎಂದು ತಗೋತೀರಾ? ಸಮ್ ಕಂಟೆಸ್ಟೆಂಟ್ಸ್ ನೇಮ್ ಮೆನ್ಷನ್ ಆಗಿದ್ದು ಲಿಟಲಿ ಸರ್ಪ್ರೈಸಿಂಗ್ ಆಗಿತ್ತು. ಯಾಕಂದ್ರೆ ನಾರ್ಮಲಿ ಆ ನೇಮ್ ಚಂದ ಬೇರೆ, ಬಟ್ ಪ್ರೋಮೋನಲ್ಲಿ contestants point of view totally different ಆಗಿ ಕಂಡಿತು. ಹಾವು ಕ್ಯಾಟಗರಿಗೆ ನೇಮ್ ಹಾಕಿದ್ದಾಗ ಕ್ಲಿಯರ್ಲಿ ಎಮೋಷನಲ್ ಸೈಡ್ ಹೊರ ಬಂದಿತ್ತು. ಗಿಲ್ಲಿ ನನ್ನ ಕಾವು ಅಂತ ಹೇಳಿದ ಲೈನ್ಸ್ ಇದು ಹೌಸ್ ಒಳಗಿನ ಪ್ರಿಪ್ರೇಷನ್ ಮತ್ತು ಹೊರಗಿನ ಆಡಿಯನ್ಸ್ ಪ್ರಿಪ್ರೇಷನ್ ಕಂಪ್ಲೀಟ್ಲಿ ಡಿಫ್ರೆಶ್ ಡಿಫ್ರೆಂಟ್ ಆಗಬಹುದು ಅನ್ನೋ ವೈಬ್ ಕೊಡ್ತಿದೆ. ಇಲ್ಲಿ ಮೇನ್ ಕಾನ್ಫ್ಲಿಕ್ಟ್ ಬಂದಿದೆ ಗಿಲ್ಲಿ ಕಾವ್ಯ ಆಂಗಲ್. ಈ ಇಬ್ಬರ ಬಾಂಡಿಂಗ್ ಬಗ್ಗೆ ಆಡಿಯನ್ಸ್ ಹಲವೊಂದು ಡೇ ಕಮೆಂಟ್ಸ್ ಮಾಡ್ತಿದ್ದಾರೆ. ಪ್ರೋಮೋನಲ್ಲೂ ಅದೇ ಟಾಪಿಕ್ ಸೆಟ್ ಆಗಿದೆ. ಕಾವ್ಯ ಕ್ಲಾರಿಫೈ ಮಾಡ್ತಿರೋದು ನನಗೆ ಹರ್ಟ್ ಆಗ್ತಿದೆ, ನೀನು ಸ್ಟಾಪ್ ಮಾಡ್ತೀಯಾ ಅಂತ ಎಕ್ಸ್ಪೆಕ್ಟ್ ಮಾಡಿದ್ದೆ. ಅವರ ಪಾಯಿಂಟ್ ವ್ಯಾಲಿಡ್ ಆಗಿದೆ, ಯಾಕಂದರೆ ಅವರು ಗಿಲ್ಲಿಗೆ ಆಲ್ರೆಡಿ ಡಿಸ್ಕಸ್ ಮಾಡಿಕೊಂಡಿದ್ದರು. ಬಟ್ ಗಿಲ್ಲಿ ಮತ್ತೆ ಪ್ಲೇ ಫುಲ್ ಮೋಡ್ಗೆ ಹೋಗೋದು, ಈ ಡಿಸ್ಕಷನ್ನ ಕಾವ್ಯ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡಿದ್ದು ಸರ್ಪ್ರೈಸ್ ಆಗಿಲ್ಲ. ಯಾಕಂದರೆ ಫ್ರೆಂಡ್ಶಿಪ್ಲಿ ಕ್ಲಾರಿಟಿ ಬೇಕು. ಒಮ್ಮೆ ಹೇಳಿದ ಮೇಲೆ ಮತ್ತೆ ರಿಪೀಟ್ ಆದರೆ ಅದು ಹರ್ಟ್ ಆಗೋದು ನಾರ್ಮಲ್. ಇನ್ನೊಂದು ಸೈಡ್ ಆಡಿಯನ್ಸ್ ಗಿಲ್ಲಿ ಕಾವೇರಿಗೆ ಹಲವಾರು ಬಾರಿ ಸಪೋರ್ಟಿವ್ ಆಗಿ ಇರ್ತಾರೆ. So Kavya from her side ಕೂಡ ಗಿಲ್ಲಿಗೆ ಲೆಡರ್ ಕೊಡಬಹುದಿತ್ತು, but she went with snake. ಯಾಕಂದ್ರೆ ಎಮೋಷನಲ್ ಫ್ರಸ್ಟ್ರೇಷನ್ ಮತ್ತು ಪೀಪಲ್ ಫ್ರಸ್ಟ್ರೇಷನ್ಗೆ ಅವರು ಇಂಪಾರ್ಟೆನ್ಸ್ ಕೊಡ್ತಿದ್ದಾರೆ ಅನ್ನೋದು ಕ್ಲಿಯರ್. ಕಂಟೆಸ್ಟೆಂಟ್ ಕೂಡ ಹಾವು ನೇಮ್ಸ್ ಆಗ್ತಾ ಇರೋದಾಗ ಅಶ್ವಿನಿ ರಘುನು ನೇಮ್ಸ್ ಮೆನ್ಷನ್ ಆಗಿದೆ. ರೀಸನ್ ಕೆಲವು ಫ್ಯಾನ್ಸ್ಗೆ ಕ್ಲಿಯರ್ ಆಗಿರಲಿಲ್ಲ, ಬಟ್ ಪ್ರೋಮೋ ಲುಕ್ಗೆ ಬೇಸ್ಡ್ ಅಂದರೆ ಬಾಂಡ್ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿರುವಂತೆ ಕಾಣಿಸುತ್ತೆ. ಬಿಗ್ ಪಿಕ್ಚರ್ ಏನಂದ್ರೆ ಈ ಸ್ನೇಕ್ ಮತ್ತು ಲೆಡರ್ ಟಾಸ್ಕ್ನ ಬಿಗ್ ಬಾಸ್ ಪರ್ಪೋಸ್ಲಿ ಹಾಕಿದ್ದಾರೆ to shake snake relationship, who support whom, who feel betrayed, who changes behaviour, everything visible ಆಗ್ತದೆ ಈ ವೀಕ್. ಎಂಡಿಂಗ್ ಒಂದು ಥಿಂಗ್ ಹೇಳ್ಬೇಕು, ಕಂಟೆಸ್ಟೆಂಟ್ ಪ್ರಿಪರೇಷನ್ ಮತ್ತು audience preparation two different worlds. ಈ ಟಾಸ್ಕ್ ಅದನ್ನು ಪರ್ಫೆಕ್ಟ್ ಆಗಿ ಎಕ್ಸ್ಪ್ರೆಸ್ ಮಾಡ್ತದೆ. ಸೊ ಇವಾಗ ಪ್ರೋಮೋ ರಿವ್ಯೂ ಕಂಪ್ಲೀಟ್. ನಿಮಗೆ ಯಾರ ಲೀಡರ್ ಯಾರು ಸ್ನೇಕ್ ಅನ್ನಿಸ್ತಿದೆ ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.